ಹೋಗ್ಬೇಕಾಗಿತ್ತು. ಆವಾಗ ಒಂದು ಸತಿ ನಾನು ನಮ್ಮಪ್ಪ ಎಲ್ಲ ಹೋಗಿದ್ವಿ. ನಮ್ಮ ಫ್ಯಾಮ್ಲಿಯಲ್ಲಿ ನಾನು, ನಮ್ಮಪ್ಪ, ನನ್ನ ತಮ್ಮ ಎಲ್ಲರೂ ಹೋಗಿದ್ದೀವಿ ಅಷ್ಟೇ ಸರ್. ಇನ್ನೆಲ್ಲೂ ಹೋಗಿಲ್ಲ ನಾನು. ಎಲ್ಲಾದರೂ ಇನ್ ಕೇಸ್ ನಾನು ಎಲ್ಲಾದರೂ ಹೋಗಿದ್ರು ನನ್ನ ಜೊತೇಲಿ ನನ್ನ ತಮ್ಮ ಇದ್ದಾನೆ ಸರ್. ನಾನು ಒಬ್ಬಳೇ ಎಲ್ಲೂ ಹೋಗಿಲ್ಲ ಸರ್. ಇದಂತೂ ಕ್ಲಾರಿಟಿ ಮಾಡ್ತಾ ಇದ್ದೀನಿ ಸರ್.
ಈಗ ಮುಂದೆ ಏನಾಗಬೇಕಮ್ಮ ಅವನಿಂದ ನಿಮ್ಗೆ ಯಾವ ರೀತಿ?
ಪಡ್ಕೊಳ್ತೇನೆ. ಈ ಥರ ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಕೊಂಡು ನಮ್ಮಂತ ಯುವಕರನ್ನ ತುಳಿಯತಕ್ಕಂಥದ್ದು ನಿನಗೆ ಮಾನವೀಯತೆಯನ್ನ? ನೀನೊಬ್ಬ ರೌಡಿ ಶೀಟರ್ ಆಗಿ ಸಮಾಜದ ಕಾರ್ಯಗಳಲ್ಲಿ ಭಾಗಿಯಾಗೋದು, ಸ್ವಾಮೀಜಿಗಳನ್ನ ಕರೆಸೋದು, ವಾಲ್ಮೀಕಿ ಜಯಂತಿಗೆ ಹೋಗಬೇಡ ಅಂತ ಹೇಳೋದು, ಇವತ್ತು ನೀವೇ ಹೇಳಿ.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಜಾತಿ ವಿಚಾರ ಬಂದಾಗ ನಮ್ಮ ಚಿಂತಾಮಣಿಯಲ್ಲಿ ಅಗ್ರಹಾರದಲ್ಲಿ ವಾಲ್ಮೀಕಿ ಇರಲ್ಲ. ಊರಲ್ಲಿ ಕರೆದ ತಕ್ಷಣ ಓಡೋಗ್ತಾನೆ. ನೀನ್ ಹೆಂಗಾಗ್ತೀಯ ಅಲ್ಲಿ ವಾಲ್ಮೀಕಿ? ಇವತ್ತು ಸಮಾಜ ಅಂದಮೇಲೆ ಎಲ್ಲರೂ ಸಮಾಜ ಬರಬೇಕು. ನಿನ್ಗೆ ಹೊಟ್ಟೆ ಊರಿಗೆ ನಿನ್ ಕೈಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಈಗ ಮಾಡ್ತಾ ಇದೀಯಾ. ನಾವು ಕಾನೂನು ಪ್ರಕಾರ ಏನ್ ಬೇಕೋ ಅದನ್ನ ಮಾಡ್ತೇವೆ.